CTET ಪರೀಕ್ಷೆಗೆ ಸಂಬಂಧಪಟ್ಟಂತೆ ಕೇಂದ್ರ ಸರ್ಕಾರದ ಶಿಕ್ಷಣ ಇಲಾಖೆಯಿಂದ ಮಹತ್ವದ ಬದಲಾವಣೆಗಳನ್ನು ಜಾರಿಗೆ ತರಲಾಗಿದೆ. ಯಾವ್ಯಾವ ಬದಲಾವಣೆಗಳು ಜೊತೆಗೆ ಯಾವ್ಯಾವ ಶಿಕ್ಷಕರಿಗೆ ಯಾವ್ಯಾವ ಮಾನದಂಡಗಳು ಅನ್ವಯ ಆಗುತ್ತೆ ಅನ್ನೋದ್ರ ಬಗ್ಗೆ ಚರ್ಚೆ ಮಾಡೋಣ. ಅದಕ್ಕಿಂತ ಮುಂಚಿತವಾಗಿ ಯಾರಾದರೂ ಹೊಸಬರಾಗಿದ್ದರೆ ನಮ್ಮ ಚಾನಲ್ಗೆ ಲೈಕ್ ಮಾಡಿ, ಜೊತೆಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿರಿ ಅಂತ ಹೇಳ್ತಾ, ಇನ್ನು CET ಪರೀಕ್ಷೆಗೆ ಸಂಬಂಧಪಟ್ಟಂತಹ ಕೇಂದ್ರ ಸರ್ಕಾರದಿಂದ ಬಂದಿರುವಂತಹ ಹೊಸ ನಿಯಮ ಜೊತೆಗೆ ಶಿಕ್ಷಕರ ಅರ್ಹತಾ ಪರೀಕ್ಷೆಯಲ್ಲಿ ಆಗುವಂತಹ 2025ರಲ್ಲಿ ನಡೆಯುವಂತಹ ಮುಂಬರುವಂತಹ 2025ರ CET ಪರೀಕ್ಷೆಗೆ ಸಂಬಂಧಪಟ್ಟಂತಹ ಪರೀಕ್ಷೆಯಲ್ಲಿ ಯಾವೆಲ್ಲ ಬದಲಾವಣೆಗಳು ಜಾರಿಗೆ ಬರ್ತವೆ, ಜೊತೆಗೆ ಏನೆಲ್ಲ ಬದಲಾವಣೆಗಳನ್ನು ಒಳಗೊಂಡಿರುತ್ತೆ CET ಪರೀಕ್ಷೆಯಲ್ಲಿ ಅನ್ನೋದ್ರ ಬಗ್ಗೆ ಸಂಪೂರ್ಣವಾಗಿ ಚರ್ಚೆ ಮಾಡೋಣ. ಪ್ರಮುಖವಾಗಿ ಈ ಹೊಸ ನಿಯಮ ಏನು ಹೇಳುತ್ತೆ ಅಂತಿದ್ದಂಗೆ, ನಮ್ಮಲ್ಲಿ ಈ ಹೊಸ ನಿಯಮದ ಕುರಿತು CBSE ಜೊತೆಗೆ NCTE ಒಟ್ಟಾಗಿ ಕೆಲಸ ಮಾಡುತ್ತವೆ. ನಂತರ CTET ಪರೀಕ್ಷೆಯನ್ನು 4 ಹಂತಗಳಲ್ಲಿ ನಡೆಸುವ ಸಾಧ್ಯತೆ ಇದೆ. ಈ 4 ಹಂತಗಳು ಹೇಗಿರುತ್ತೆ ಅಂತಿದ್ದಂಗೆ, ತರಗತಿ 1ರಿಂದ 5ನೇ ತರಗತಿ ಪೇಪರ್ ಒಂದಿದ್ದರೆ, 6ರಿಂದ 8ನೇ ತರಗತಿ ಪತ್ರಿಕೆ 2, ಈ ಎರಡು ಕೂಡ ಪತ್ರಿಕೆ 1 ಪತ್ರಿಕೆ 2 ನಮ್ಮ ಕರ್ನಾಟಕದಲ್ಲೂ ಕೂಡ ಕರ್ನಾಟಕ ಗೌರ್ಮೆಂಟ್ ನಡೆಸುವಂಥ, ಕರ್ನಾಟಕ ಶಿಕ್ಷಣ ಇಲಾಖೆ ನಡೆಸುವಂಥ TETಗೆ ಸಂಬಂಧಪಟ್ಟಲ್ಲೂ ಕೂಡ ಪತ್ರಿಕೆ 1 ಮತ್ತು ಪತ್ರಿಕೆ 2 ಇದೆ. ಜೊತೆಗೆ CTETಲ್ಲೂ ಕೂಡ ಪತ್ರಿಕೆ 1 ಪತ್ರಿಕೆ 2 ಇಲ್ಲಿವರೆಗೂ ಜಾರಿಗೆ ಇತ್ತು. ಆದರೆ 2025ರಲ್ಲಿ ಏನಾದರೂ ಹೈಸ್ಕೂಲಿಗೆ ಸಂಬಂಧಪಟ್ಟಂತೆ 9ರಿಂದ 12ನೇ ತರಗತಿಯಲ್ಲಿ ಹೊಸ ಪತ್ರಿಕೆ ಇವ್ರಿಗೂ ಕೂಡ CTET ಏನಾರು ಜಾರಿಗೆ ತರ್ತಾರೆ ಅನ್ನೋದ್ರ ಬಗ್ಗೆ ಸಂಪೂರ್ಣವಾದಂಥ ಮಾಹಿತಿ ನೀಡಿದ್ದಾರೆ. ಈ ವರ್ಷ ಜಾರಿಗೆ ಬರುವುದು, ಇಲ್ಲಾಂದರೆ 2026ಕ್ಕಾದರೂ ಇದು ಜಾರಿಗೆ ಬರುತ್ತೆ ಅಂತ ಹೇಳಿದ್ದಾರೆ. ನಂತರ ಬಾಲವಾಟಿಕ ಅಂದರೆ ಪ್ರಾಥಮಿಕ ಶಿಕ್ಷಣಕ್ಕಾಗಿ ಕೂಡ ಹೇಳಿದ್ದಾರೆ. ಇದರರ್ಥ ಈಗ ಪ್ರೌಢಶಾಲಾ ಶಿಕ್ಷಕರಾಗಲು CTET ಪರೀಕ್ಷೆ ಬರೆಯಬೇಕಾಗುತ್ತದೆ. ಈ ನಿಯಮವು CBSEಗೆ ಸಂಯೋಜಿತವಾಗಿರುವ ಎಲ್ಲ ಶಾಲೆಗಳಿಗೂ ಕೂಡ ಇದು ಅನ್ವಯಿಸುತ್ತದೆ. ಜೊತೆಗೆ ಸದ್ಯ 9ರಿಂದ 12ನೇ ತರಗತಿ ಶಿಕ್ಷಕರಿಗೆ ಅರ್ಹತೆ ಏನೇನಿರಬೇಕು ಅಂತಿದ್ದಂಗೆ, ಪ್ರಸ್ತುತ 9ರಿಂದ 12ನೇ ತರಗತಿಯವರೆಗೆ ಶಿಕ್ಷಕರಾಗಲು B.Ed ಮತ್ತು ಸ್ನಾತಕೋತ್ತರ ಪದವಿ ಕಡ್ಡಾಯವಾಗಿದೆ. ಆದಾಗ್ಯೂ ಕೆಲವು ಶಾಲೆಗಳಲ್ಲಿ ಇದರ ಜೊತೆಗೆ CTET 6ರಿಂದ 8ನೇ ತರಗತಿ ಉತ್ತೀರ್ಣರಾಗುವುದು ಸಹ ಅಪೇಕ್ಷಣೀಯ ಜೊತೆಗೆ ಅರ್ಹತೆಯಾಗಿದೆ. CBSE ಶಾಲೆಗಳಲ್ಲಿ ಒಟ್ಟು ಶಿಕ್ಷಕರಲ್ಲಿ ಒಂದು ನಿರ್ದಿಷ್ಟ ಶೇಕಡಾವಾರು ಜನರು CTET ಅರ್ಹತೆ ಹೊಂದಿರಬೇಕು ಎಂದು ತಿಳಿದಿರಬೇಕು. ಶಾಲೆಗಳಲ್ಲಿ 10 ಶಿಕ್ಷಕರು CET ಅರ್ಹತೆ ಪಡೆಯುವುದು ಅವಶ್ಯಕ ಮತ್ತು ಶಾಲೆಗೆ 20 ಶಿಕ್ಷಕರು ಅಗತ್ಯವಿದ್ದರೆ 10 ಶಿಕ್ಷಕರು CET ಅರ್ಹತೆ ಪಡೆದ ನಂತರ ಉಳಿದವರಲ್ಲಿ B.Ed ಮತ್ತು ಸ್ನಾತಕೋತ್ತರ ಪದವಿ ಅರ್ಹತೆ ಮಾತ್ರ ಅಗತ್ಯವಾಗಿರುತ್ತದೆ.
ನಾಲ್ಕು ಹಂತಗಳಲ್ಲಿ ಯಾವ ರೀತಿ CTET ಪರೀಕ್ಷೆ ತಯಾರಿ ನಡೆಸ್ತಾರೆ ಅಂತಿದ್ದಂಗೆ, ಯಾವ ರೀತಿ ನಡೆಸುವುದು ಇಲಾಖೆ ಅಂತ ಅಂದರೆ, CTET ಪರೀಕ್ಷೆಯನ್ನು ಎರಡು ಹಂತಗಳಲ್ಲಿ ನಡೆಸಲಾಗುತ್ತದೆ. ಇದರಲ್ಲಿ ಪತ್ರಿಕೆ 1 1ರಿಂದ 5, ಪತ್ರಿಕೆ 2 6ರಿಂದ 8ನೇ ತರಗತಿ ಬೋಧನೆಗೆ ಸಂಬಂಧಪಟ್ಟಿದೆ. ಜೊತೆಗೆ ಇನ್ನು ಈ ಪರೀಕ್ಷೆಯನ್ನು 9ರಿಂದ ಮತ್ತು 12ನೇ ತರಗತಿಗಳಿಗೆ ನಡೆಸುವುದಾಗಿ ಮಂಡಳಿ ಇಲಾಖೆ ಹೇಳಿದೆ. ಆದರೆ ಇನ್ನೂ ಪರೀಕ್ಷೆಯನ್ನು ನಾಲ್ಕು ಹಂತಗಳಲ್ಲಿ ನಡೆಸಬಹುದು. ಹೊಸ ಮಾರ್ಗಸೂಚಿಗಳನ್ನು ಹೊರಡಿಸುವ ನಂತರ ಇದನ್ನು ಈ ವರ್ಷ ಅಥವಾ ಮುಂದಿನ ವರ್ಷದಿಂದ ಜಾರಿಗೆ ತರುವ ತಯಾರಿಯಲ್ಲಿದೆ. ಇದು ಮಾತ್ರವಲ್ಲದೆ ಬಾಲವಾಟಿಕಾಗಿ ಶಿಕ್ಷಕರ ಪರೀಕ್ಷೆಯನ್ನು ಸಹ ತೆಗೆದುಕೊಳ್ಳುವ ನಾಲ್ಕು ಹಂತಗಳಲ್ಲಿ CTET ನಡೆಸಲು ಸಿದ್ಧತೆಯನ್ನು ಕೂಡ ಕೇಂದ್ರ ಸರ್ಕಾರ ಶಿಕ್ಷಣ ಇಲಾಖೆ ನಡೆಸ್ತಿದೆ. ಅಂದರೆ ಪ್ರಸ್ತುತ 2025ರಲ್ಲಿ ಏನಾದ್ರು CTET exam call form ಆದರೆ ಇಲ್ಲಿ ಎರಡು ಹಂತಗಳಲ್ಲಿ ನಡೆಯುತ್ತೆ. ಮೊದಲನೇದು ಒಂದು ಪೇಪರ್ 1, ಪೇಪರ್ 2 ನಡೆಯುತ್ತೆ. ಆದರೆ 9ರಿಂದ 12ನೇ ತರಗತಿಯಲ್ಲಿ 2025ರ ನಡಿಬೋದು, ಇಲ್ಲಾಂದರೆ ಮುಂದಕ್ಕಾದರೂ ಕೂಡ ಹೋಗ್ಬೋದು. ಆದರೆ ನಮ್ಮ ಕರ್ನಾಟಕ ಶಿಕ್ಷಣ ಇಲಾಖೆಯಲ್ಲಿ ನಡೆಸುವಂತಹ ಪತ್ರಿಕೆ 1 ಮತ್ತು ಪತ್ರಿಕೆ 2 ಇಷ್ಟು ಮಾತ್ರ ನಡೆಸ್ತಾರೆ. ಹೈಸ್ಕೂಲಿಗೆ ಸಂಬಂಧಪಟ್ಟಂತೆ ಅವ್ರು ನಡೆಸ್ತೀವಿ ಅಂತ ಹೇಳ್ಬಿಟ್ಟು ಕರ್ನಾಟಕ ಶಿಕ್ಷಣ ಇಲಾಖೆಯಲ್ಲೂ ಹೇಳಿಲ್ಲ. ಆದ್ದರಿಂದ ಕೇಂದ್ರ ಸರ್ಕಾರದಲ್ಲಿ ಈ ರೀತಿ ಬದಲಾವಣೆಯನ್ನು ಜಾರಿಗೆ ತರ್ತಾ ಇದ್ದಾರೆ. ಅದು ಜಾರಿಗೆ ತಂದ ನಂತರದಲ್ಲಿ ಇಲಾಖೆಯಿಂದ ಅಧಿಕೃತವಾಗಿ TET ಪರೀಕ್ಷೆಯನ್ನು ಕಾಲ್ಫಾರ್ಮ್ ಆದಾಗ ಅಧಿಕೃತವಾಗಿ ಆ ಸಿಲೆಬಸ್ಸಲ್ಲಿ ಬಿಡ್ತಾ ಹೋಗ್ತಾರೆ, ನಡೆಸ್ತೀವಿ ಅಂತ. ಸಾಮಾನ್ಯ ಈ ವರ್ಷ ಜಾರಿಗೆ ತರಲಿಲ್ಲ ಅಂದರೂ ಕೂಡ 2026ಕ್ಕಾದರೂ ಕೂಡ CTETಲ್ಲಿ, ಆದರೆ ಹೈಸ್ಕೂಲಿಗೆ ಸಂಬಂಧಪಟ್ಟಂಗೆ TETನಲ್ಲಿ ಜಾರಿಗೆ ತರುವ ಸಾಧ್ಯತೆ ಜಾಸ್ತಿ ಇದೆ.